ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಹೇಗಿದೀರಾ ಎಲ್ಲ ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ಬಿಟ್ಟು ಇವತ್ತಿನ ಈ ಒಂದು ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಈ ಒಂದು ವಿಡಿಯೋದಲ್ಲಿ ನಾನು ಚಿನ್ನದ ಜ್ಯುವೆಲರಿಗಳ ಒಂದು ಪ್ರೈಸ್ ಅನ್ನ ಕೂಡ ತಿಳಿಸ್ತಾ ಇದ್ದೀನಿ ಇವೆಲ್ಲವೂ ನಮಗೆ ನಲ್ಲಿ ಇರುವಂತಹ ಓದರ್ಸ್ ಜುವೆಲ್ಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂಥದ್ದು ಹಾಗೆ ಇದು ನೈನ್ ಒನ್ ಸಿಕ್ಸ್ ಗೋಲ್ಡ್ ಆಗಿರುತ್ತೆ ಹಾಗೆ ಒಂದೊಂದೇ ಡಿಸೈನ್ಸ್ ಗಳನ್ನ ನೋಡ್ತಾ ಹೋಗೋಣ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಈ ಒಂದು ನೆಕ್ಲೆಸ್ ನ ನೀವು ನೋಡ್ತಾ ಇರಬಹುದು ಇದು ಒಂದು ಚಿಕ್ಕ ಚಿಕ್ಕದಾಗಿರುವಂತಹ ಒಂದು ಗೋಲ್ಡ್ ಬೀಡ್ಸ್ ಅನ್ನ ನಮಗೆ ಥ್ರೆಡ್ ಅಲ್ಲಿ ನೆನದಿರುವಂಥದ್ದು ಹಾಗೆ ಫ್ರಂಟ್ ಅಲ್ಲಿ ಕೂಡ ಒಂದು ಚಿನ್ನದ ಗುಂಡನ್ನ ತುಂಬಾ ಚೆನ್ನಾಗಿ ಒಂದು ಯಾವುದೇ ಒಂದು ಪೆಂಡೆಂಟ್ನ ಅಗತ್ಯ ಇಲ್ಲದೆ ನೋಡ್ತಾ ಇರಬಹುದು ಇಲ್ಲಿ ಒಂದು ಮೂರು ಚಿನ್ನದ ಗುಂಡುಗಳನ್ನ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ ನಮಗೆ ಹಾಗೆ ಬ್ಯಾಕ್ ಸೈಡ್ ಅಲ್ಲಿ ನಿಮಗೆ ಥ್ರೆಡ್ ಇರುವಂತದ್ದು ಇದರ ಒಂದು ಪ್ರೈಸ್ ಬಂದ್ಬಿಟ್ಟು ನಮಗೆ ನಲವತ್ತೈದು ಸಾವಿರದ ಎಂಟುನೂರು ರೂಪಾಯಿ ಸಿಗ್ತಾ ಇರುವಂತದ್ದು ಹಾಗೆಯೇ ಇಲ್ಲಿ ಕಾಣ್ತಿರುವಂತಹ ಒಂದು ಗೋಲ್ಡ್ ವ್ಯಾಕ್ಸ್ ಬೀಡ್ಸ್ ಅನ್ನ ನಾವು ಇಲ್ಲಿ ನಾವು ಇಲ್ಲಿ ನೋಡ್ತಾ ಇರಬಹುದು ಹಾಗೆನೇ ಇದರಲ್ಲಿ ಕೂಡ ಒಂದು ಲಕ್ಷ್ಮಿಯ ಡಿಸೈನ್ ಇರುವಂತಹ ಪೆಂಡೆಂಟ್ ಇರುವಂತದ್ದು ಹಾಗೆ ಗ್ರೀನ್ ಕಲರ್ ಹಾಗೂ ಪಿಂಕ್ ಕಲರ್ ಬೀಡ್ಸ್ ಅನ್ನು ನಮಗೆ ಕುಚ್ಚನಾಗಿ ಕೂಡ ಕೊಟ್ಟಿರುವಂತದ್ದು ಹಾಗೆ ಪಿಂಕ್ ಸ್ಟೋನ್ ಕೂಡ ಇರುವಂತದ್ದು ಹಾಗೆ ಇದು ಕೂಡ ಬ್ಯಾಕ್ ಸೈಡ್ ಅಲ್ಲಿ ಥ್ರೆಡ್ ಇರುವಂತದ್ದು ಹಾಗೆ ಇವೆಲ್ಲವೂ ಕೂಡ ಓಸಸ್ ಜ್ಯುವೆಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂತಹದ್ದು ಹಾಗೆ ಇದರ ಒಂದು ಪ್ರೈಸ್ ಬಂದ್ಬಿಟ್ಟು ನಮಗೆ ನಲವತ್ನಾಲ್ಕು ಸಾವಿರದ ಎಂಟುನೂರು ರೂಪಾಯಿಯಲ್ಲಿ ಸಿಗ್ತಾ ಇರುವಂತದ್ದು ಹಾಗೆನೇ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಈ ಒಂದು ಇಯರಿಂಗ್ಸ್ ನ ನೀವು ನೋಡ್ತಾ ಇರಬಹುದು ನಮಗೆ ಒಂದು ತುಂಬಾನೇ ಚೆನ್ನಾಗಿ ಒಂದು ಫ್ಲವರ್ ಡಿಸೈನ್ ಅಲ್ಲಿ ಇದು ಕಾಣ್ತಾ ಇರುವಂತದ್ದು ನಾವು ಇಲ್ಲಿ ನೋಡಬಹುದು ವೈಟ್ ಸ್ಟೋನ್ ಹಾಗೂ ಪಿಂಕ್ ಸ್ಟೋನ್ ಅನ್ನ ನಮಗೆ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ ಹಾಗೆ ನಮಗೆ ಒಂದು ಚಿನ್ನದ ಗುಂಡನ್ನ ಕುಚ್ಚನಾಗಿ ಕೂಡ ಕೊಟ್ಟಿರುವಂತದ್ದು ವೇರ್ ಮಾಡಿದಾಗ ನಮಗೆ ತುಂಬಾ ಫ್ಯಾನ್ಸಿಯಾಗಿ ಕೂಡ ಕಾಣುತ್ತೆ ಇದು ನಮಗೆ ಹದಿಮೂರು ಸಾವಿರದ ಮುನ್ನೂರು ರೂಪಾಯಿಯಲ್ಲಿ ಸಿಗ್ತಾ ಇರುವಂಥದ್ದು ಹಾಗೇನೇ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂಥ ಈ ಒಂದು ಇಯರಿಂಗ್ಸ್ನ ನೀವು ನೋಡ್ತಾ ಇರಬಹುದು ಇದು ನಮಗೆ ಇಪ್ಪತ್ತೇಳು ಸಾವಿರದ ಮುನ್ನೂರು ರೂಪಾಯಿಗೆ ಸಿಗ್ತಾ ಇರುವಂಥದ್ದು ಹಾಗೆ ಇದರಲ್ಲಿ ನಮಗೆ ಯಾವುದೇ ಒಂದು ಹರಳಾಗಲಿ ಮಣಿಗಳಾಗಲಿ ಏನೂ ಇಲ್ಲ ನೋಡ್ಬೋದು ಪೂರ್ತಿಯಾಗಿ ಕೂಡ ಗೋಲ್ಡಲ್ಲೇ ಬಂದಿರುವಂಥದ್ದು ಖಂಡಿತವಾಗಿಯೂ ಈ ಒಂದು ಡಿಸೈನ್ ತುಂಬ ಜನಕ್ಕೆ ಇಷ್ಟ ಆಗುತ್ತೆ ಯಾಕಂದರೆ ತುಂಬ ಜನಕ್ಕೆ ಹರಳು ಹಾಗೂ ಅಥವಾ ಇನ್ಯಾವುದೋ ಮಣಿಗಳಲ್ಲ ಇದೆ ಅನ್ನುವಂಥದ್ದು ಇಷ್ಟ ಆಗಲ್ಲ ಪೂರ್ತಿಯಾಗಿ ಕೂಡ ಗೋಲ್ಡಲ್ಲೇ ಬೇಕು ಅನ್ನುವಂಥವ್ರು ಇರ್ತಾರೆ ಅವರಿಗೆ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು ಹಾಗೆ ಡೈಲಿ ಯೂಸ್ಗೆ ಕೂಡ ತುಂಬ ಚೆನ್ನಾಗಿರುತ್ತೆ ಇದು ಹಾಗೇನೆ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಒಂದು ಡೈಲಿ ಯೂಸ್ ಗೆ ಆಗುವಂತಹ ಒಂದು ಸಿಂಪಲ್ ಚೈನ್ ನ ನೀವು ನೋಡ್ತಾ ಇರಬಹುದು ಸಿಂಪಲ್ ಆಗಿರುವಂತಹ ಒಂದು ಗೆ ನಮಗೆ ಒಂದು ಚಿನ್ನದ ಗುಂಡನ್ನ ಪೆಂಡೆಂಟ್ ನ ಬದಲಿಗೆ ಒಂದು ಚಿನ್ನದ ಗುಂಡನ್ನ ಕೂಡ ಕೊಟ್ಟಿರುವಂತದ್ದು ನೋಡ್ತಾ ಇರಬಹುದು ಇದು ನಮಗೆ ನಲವತ್ತೇಳು ಸಾವಿರದ ಐನೂರು ರೂಪಾಯಿಗೆ ಸಿಗ್ತಾ ಇರುವಂತದ್ದು ಹಾಗೇನೆ ಇಲ್ಲಿ ಕಾಣ್ತಿರುವಂತಹ ಈ ಒಂದು ನೆಕ್ಲೆಸ್ ನ ನೀವು ನೋಡಬಹುದು ಇದರಲ್ಲಿ ನಮಗೆ ಒಂದು ರೆಡ್ ಕಲರ್ ಬೀಡ್ಸ್ ಹಾಗೂ ಗ್ರೀನ್ ಬೀಡ್ಸ್ ಹಾಗೂ ಮುತ್ತಿನ ಮಣಿಗಳು ಒಂದು ಮೀಡಿಯಂ ಸೈಜ್ ಅಲ್ಲಿ ಇರುವಂತದ್ದು ಹಾಗೆ ಚಿನ್ನದ ಗುಂಡುಗಳು ಕೂಡ ಇರುವಂತದ್ದು ಥ್ರೆಡ್ ಅಲ್ಲಿ ನೆಯ್ದಿರುವಂತದ್ನ ನಾವು ನೋಡಬಹುದು ಎಷ್ಟು ಚೆನ್ನಾಗಿ ಬಂದಿದೆ ಇದರಲ್ಲಿ ನಮಗೆ ಒಂದು ಹದಿನೈದು ಸಾವಿರದ ನಾನೂರು ರೂಪಾಯಿಗೆ ನಮಗೆ ಈ ಒಂದು ನೆಕ್ಲೆಸ್ ಸಿಗ್ತಾ ಇರುವಂತದ್ದು ಬ್ಯಾಕ್ ಸೈಡ್ ಅಲ್ಲಿ ಥ್ರೆಡ್ ಇರುವಂತದ್ದು ಹಾಗೆನೇ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಈ ಒಂದು ಚಿನ್ನದ ಗುಂಡಿನ ಹಾರನ ನೀವು ನೋಡ್ತಾ ಇರಬಹುದು ಇದರಲ್ಲಿ ಕೂಡ ನಮಗೆ ಎರಡು ಸೈಜ್ ಅಲ್ಲಿ ಒಂದು ಚಿನ್ನದ ಗುಂಡುಗಳನ್ನು ತುಂಬಾ ದೊಡ್ಡದಾಗಿ ಕೊಟ್ಟಿರುವಂತದ್ದು ಹಾಗೆ ಇನ್ನೊಂದು ಮಧ್ಯಮದಲ್ಲಿ ಚಿಕ್ಕ ಚಿಕ್ಕದಾಗಿರುವಂತಹ ಒಂದು ಚಿನ್ನದ ಗುಂಡುಗಳನ್ನ ಕೂಡ ಕೊಟ್ಟಿರುವಂತದ್ದು ನಾವಿಲ್ಲಿ ನೋಡಬಹುದು ಲಕ್ಷ್ಮಿಯ ಡಿಸೈನ್ ಇರುವಂತಹ ಪೆಂಡೆಂಟ್ ಇರುವಂತದ್ದು ಹಾಗೆ ಪಿಂಕ್ ಸ್ಟೋನ್ ಇರುವಂತದ್ದು ಹಾಗೆ ಈ ಒಂದು ಪೆಂಡೆಂಟ್ ಆಗಿರ್ಬೋದು ಈ ಒಂದು ಹಾರ ಆಗಿರಬಹುದು ಎಲ್ಲವೂ ಕೂಡ ಸೇರಿ ಮೂವತ್ತೆಂಟು ಸಾವಿರಕ್ಕೆ ನಮಗೆ ಇದು ಸಿಗ್ತಾ ಇರುವಂತದ್ದು ಹಾಗೇನೇ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಈ ಒಂದು ಇಯರಿಂಗ್ಸ್ ನ ನೀವು ನೋಡ್ತಾ ಇರಬಹುದು ಇದು ನಮಗೆ ಒಂದು ಹುಕ್ ಇರುವಂತದ್ದು ಹಾಗೆ ನಮಗೆ ಒಂದು ಡೈಮಂಡ್ ಶೇಪಲ್ಲಿ ನಮಗೆ ಸ್ಟೋನ್ ಸ್ಟೋನನ್ನು ಕೂಡ ಕೊಟ್ಟಿರುವಂಥದ್ದು ಹಾಗೆ ಕುಚ್ಚನಾಗಿ ಕೂಡ ಅದಕ್ಕೆ ನೋಡ್ಬೋದು ಒಂದು ಚಿಕ್ಕ ಚಿಕ್ಕದಾಗಿರುವಂಥ ಒಂದು ಸ್ಟೋನ್ ಗಳನ್ನ ನಮಗೆ ತುಂಬ ಚೆನ್ನಾಗಿ ಡಿಸೈನಲ್ಲಿ ಕೂಡ ಕೊಟ್ಟಿರುವಂಥದ್ದು ಇದು ನಮಗೆ ಒಂದು ಇಪ್ಪತ್ತೇಳು ಸಾವಿರದಲ್ಲಿ ಸಿಗ್ತಾ ಇರುವಂಥದ್ದು ನೀವು ಎಕ್ಸ್ಟ್ರಾ ಏನಾದರೂ ಹುಕ್ಕನ್ನು ಮಾಡಿಸಿ ಇಟ್ಕೊಂಡಿದ್ದೀರಾ ಅಂತಂದ್ರೆ ಇನ್ನೂ ಕಡಿಮೆಯಲ್ಲಿ ನೀವು ಮಾಡಿಸ್ಕೋಬಹುದು ಇದನ್ನ ಇನ್ನು ತುಂಬಾ ಕಡಿಮೆ ಪ್ರೈಸಲ್ಲಿ ಕೂಡ ಆಗುತ್ತೆ ಎಕ್ಸ್ಟ್ರಾ ಒಂದು ಹುಕ್ ಹುಕ್ಕಿರುವಂಥದ್ದನ್ನು ನೀವು ಮಾಡಿಸಿಟ್ಕೊಂಡ್ರೆ ಇದಕ್ಕೆ ಬೇರೆ ಬೇರೆ ಒಂದು ಹ್ಯಾಂಗಿಂಗ್ಗಳನ್ನ ಕೂಡ ಅದಕ್ಕೆ ವೇರ್ ಮಾಡ್ಬೋದು ಹಾಗೆ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಈ ಒಂದು ಇಯರಿಂಗ್ಸ್ ಅನ್ನ ನೀವು ನೋಡ್ತಾ ಇರಬಹುದು ಇದು ಕೂಡ ತುಂಬಾ ಗ್ರ್ಯಾಂಡ್ ಫಂಕ್ಷನ್ ಗಳಿಗೆ ತುಂಬಾನೇ ಚೆನ್ನಾಗಿರುತ್ತೆ ಹಾಗೆ ತುಂಬಾ ಗ್ರ್ಯಾಂಡ್ ಆಗಿರುವಂತಹ ಒಂದು ನೆಕ್ಲೆಸ್ ನಾವು ವೇರ್ ಮಾಡಿದಾಗ ಇಷ್ಟು ಇರ ಇಷ್ಟು ಇರುವಂಥ ಒಂದು ಇಯರಿಂಗ್ಸ್ನ ನಾವು ವೇರ್ ಮಾಡಿದ್ರೂ ಸಾಕಾಗುತ್ತೆ ತುಂಬ ಗ್ರ್ಯಾಂಡ್ ಆಗಿರುವಂಥದ್ದು ತುಂಬ ದೊಡ್ಡದಾಗಿರುವಂಥ ಇಯರಿಂಗ್ಸ್ನ ನಾವು ತುಂಬ ಗ್ರ್ಯಾಂಡ್ ಆಗಿರುವಂಥ ಒಂದು ನೆಕ್ಲೆಸ್ಗೆ ವೇರ್ ಮಾಡಿದರೆ ಅಷ್ಟು ಚೆನ್ನಾಗಲ್ಲ ಹಾಗೆ ನಾವು ಒಂದು ಚಿಕ್ಕದಾಗಿರುವಂಥ ಒಂದು ಚೈನ್ ಏನಾದರೂ ಹಾಕೊಂಡಿದ್ದೀವಿ ಅಂತಂದರೆ ತುಂಬ ದೊಡ್ಡದಾಗಿರುವಂಥ ಇಯರಿಂಗ್ಸ್ನ ಹಾಕೊಂಡ್ರೆ ಚೆನ್ನಾಗಿರುತ್ತೆ ಇಲ್ಲ ನಾವು ಒಂದು ತುಂಬ ಗ್ರ್ಯಾಂಡಾಗಿರುವಂಥ ಒಂದು ನೆಕ್ಲೆಸ್ ಆಹಾರಗಳನ್ನ ಹಾಕಿದಾಗ ಇಷ್ಟು ಇರುವಂಥ ಒಂದು ಇಯರಿಂಗ್ಸನ್ನು ಹಾಕೊಂಡ್ರೆ ಸಾಕಾಗುತ್ತೆ ತುಂಬ ಚೆನ್ನಾಗಿ ಕಾಣುತ್ತೆ ಇದು ನಮಗೆ ನಲವತ್ತಾರು ಸಾವಿರದ ಐನೂರು ರೂಪಾಯಲ್ಲಿ ಸಿಗ್ತಾ ಇರುವಂಥದ್ದು ಹಾಗೆಯೇ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಈ ಒಂದು ಇಯರಿಂಗ್ಸ್ ಅನ್ನ ನೀವು ನೋಡ್ತಾ ಇರ್ಬೋದು ಇದು ಕೂಡ ನಮಗೆ ಒಂದು ಮೂವತ್ತಾರು ಸಾವಿರದಲ್ಲಿ ಸಿಗ್ತಾ ಇರುವಂಥದ್ದು ಹಾಗೆ ಇದು ಕೂಡ ನಮಗೆ ಒಂದು ಸಿಂಪಲ್ ಆಗಿರುವಂಥ ಒಂದು ಫಂಕ್ಷನ್ಗಳಿಗೆಲ್ಲ ವೇರ್ ಮಾಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ ಒಂದು ಎಂಗೇಜ್ಮೆಂಟು ಅಥವಾ ಇನ್ಯಾವುದೋ ಒಂದು ಸಣ್ಣ ಸಣ್ಣ ಫಂಕ್ಷನ್ ಗಳಿಗೆಲ್ಲ ನಮಗೆ ಈ ರೀತಿಯಾದ ಒಂದು ಇಯರಿಂಗ್ಸ್ನ ವೇರ್ ಮಾಡಲಿಕ್ಕೆ ಸ್ಯಾರಿಗೂ ಕೂಡ ತುಂಬ ಚೆನ್ನಾಗಿರುತ್ತೆ ಹಾಗೇನೆ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಈ ಒಂದು ಬೆಳ್ಳಿ ಮೋಡ ಜುಮ್ಕಿಯನ್ನ ನೀವು ನೋಡ್ತಾ ಇರಬಹುದು ಇದು ನಮಗೆ ಓಲೆಯಲ್ಲಿ ಕೂಡ ಒಂದು ಮುತ್ತಿನ ಮಣಿಗಳು ಹಾಗೆ ನಮಗೆ ಒಂದು ಮೆರೂನ್ ಸ್ಟೋನ್ ತುಂಬಾ ಚೆನ್ನಾಗಿ ಬಂದಿದೆ ಹಾಗೆಯೇ ನಮಗೆ ಒಂದು ಈ ಒಂದು ಜುಮ್ಕಿಯಲ್ಲಿ ಕೂಡ ನೋಡಬಹುದು ಮೆರೂನ್ ಸ್ಟೋನ್ ಆಗಿರ್ಬೋದು ಹಾಗೆ ಮುತ್ತಿನ ಮಣಿಗಳು ಕೂಡ ನಮಗೆ ಎರಡು ಸುತ್ತಲೂ ಕೂಡ ಬಂದಿರುವಂಥದ್ದು ಇದು ನಮಗೆ ಐವತ್ತು ಸಾವಿರದ ಮುನ್ನೂರು ರೂಪಾಯಿಯಲ್ಲಿ ಸಿಗ್ತಾ ಇರುವಂಥದ್ದು ಹಾಗೆಯೇ ಬೆಳ್ಳಿ ಮೋಡದ ಜುಮ್ಕಿ ಅಂದ್ರೆ ಎಷ್ಟೇ ವರ್ಷ ಆದರೂ ಕೂಡ ಅದು ಫ್ಯಾಷನ್ ಹೋಯ್ತು ಅನ್ನುವಂಥದ್ದೇ ಇಲ್ಲ ಪ್ರತಿಯೊಬ್ಬರಿಗೂ ಕೂಡ ತುಂಬಾ ಇಷ್ಟ ಆಗುವಂತಹ ಓಲೆ ಜುಮಕಿ ಅಂತಾನೆ ಹೇಳ್ಬಹುದು ಹಾಗೆ ನಿಮಗೂ ಕೂಡ ಖಂಡಿತವಾಗಿಯೂ ಇಷ್ಟ ಆಗಿರುತ್ತೆ ಅಂತ ಅನ್ಕೊಬೋದು ಹಾಗೆ ಇಷ್ಟ ಆಗಿದ್ದರೆ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟು ನಾನು ಇಲ್ಲಿ ಸ್ಕ್ರೀನ್ ಮೇಲೆ ಒಂದು ನಂಬರ್ನ ಕೊಡ್ತೀನಿ ಬಟ್ ಕೊಟ್ಟಿಲ್ಲ ಅಂತಂದರೆ ನೋಡಿ ಡಿಸ್ಕ್ರಿಪ್ಷನಲ್ಲಂತೂ ಇರುತ್ತೆ ಹಾಗೆ ಆ ಒಂದು ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ಹಾಗೆಯೇ ನಾನು ಈ ಒಂದು ನಂಬರ್ನ ಶಾಪಿನ ನಂಬರ್ನ ಕಮೆಂಟಲ್ಲಿ ಕೂಡ ನಾನು ನಿಮಗೆ ಪಿನ್ ಮಾಡಿರ್ತೀನಿ ಅಲ್ಲಿನೂ ನೀವು ಚೆಕ್ ಮಾಡ್ಬೋದು ಹಾಗೆ ಡಿಸ್ಕ್ರಿಪ್ಷನಲ್ಲಿ ಕೂಡ ನಾನು ಕೊಟ್ಟಿರ್ತೀನಿ ಹಾಗೆಯೇ ಇದು ನಮಗೆ ನೋಡ್ಬೋದು ಈ ಒಂದು ಓಲಿನಲ್ಲಿ ಇದು ಕೂಡ ತುಂಬ ಹಿಂದೆ ಎಲ್ಲ ನಾವು ನೋಡ್ತೀವಿ ಅಂತಂದರೆ ಪ್ರತಿಯೊಬ್ಬರು ಕೂಡ ಈ ರೀತಿಯಾದ ಒಂದು ಓಲೆ ಇದ್ದೇ ಇರ್ತಿತ್ತು ಎಲ್ಲರ ಹತ್ರನೂ ಕೂಡ ಇವಾಗಲೂ ಕೂಡ ಡೈಲಿ ಯೂಸ್ಗಂತೂ ತುಂಬ ಚೆನ್ನಾಗಿರುತ್ತೆ ಈ ಒಂದು ಓಲೆ ಅಂತಲೇ ಹೇಳ್ಬೋದು ಮಾಲ ಗುಂಡು ಅಂತ ಹೇಳಿ ಇದಕ್ಕೆ ಹೇಳ್ತಾ ಇದ್ದರು ಹಾಗೆ ಈ ಒಂದು ಮೋಹನ್ ಮಾಲ ಗುಂಡಂತೂ ಚಿಕ್ಕದ್ರಿಂದ ಹಿಡಿದು ದೊಡ್ಡದುವರೆಗೂ ಕೂಡ ಬರುತ್ತೆ ಹಾಗೆ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರಿಂದ ಹಿಡಿದು ಎಲ್ಲರಿಗೂ ಕೂಡ ಆಗುವಂತಹ ಒಂದು ಎಲ್ಲರಿಗೂ ಕೂಡ ಮ್ಯಾಚ್ ಆಗುವಂತಹ ಒಂದು ಇಯರಿಂಗ್ಸ್ ಇದು ಹಾಗೆ ಇದು ಏಳು ಸಾವಿರದ ಐನೂರು ರೂಪಾಯಿಗೆ ಸಿಗ್ತಾ ಇರುವಂತದ್ದು ಹಾಗೆಯೇ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಈ ಒಂದು ಇಯರಿಂಗ್ಸ್ ಅನ್ನ ನೀವು ನೋಡ್ತಾ ಇರಬಹುದು ಇದು ನಮಗೆ ವೈಟ್ ಸ್ಟೋನ್ ಇರುವಂತದ್ದು ನಮಗೆ ಒಂದು ಬ್ಲೂ ತರ ಕಾಣ್ತಾ ಉಂಟು ಆದರೆ ಇದು ವೈಟ್ ಸ್ಟೋನ್ ಇರುವಂತದ್ದು ಹಾಗೆ ಇದು ನಮಗೆ ಹದಿನೆಂಟು ಸಾವಿರದಲ್ಲಿ ಸಿಗ್ತಾ ಇರುವಂತದ್ದು ಹಾಗೆಯೇ ಇದು ಕೂಡ ನಮಗೆ ಡೈಲಿ ಯೂಸ್ಗೆ ಕೂಡ ತುಂಬಾ ಚೆನ್ನಾಗಿರುತ್ತೆ ಹಾಗೆ ಇದಕ್ಕೆ ಬೇರೆ ಯಾವ್ದಾದ್ರು ಹ್ಯಾಂಗಿಂಗ್ ನಾವು ಏರ್ ಮಾಡಿ ಮಾಡ್ಲಿಕ್ಕೆ ಹಾಕ್ಲಿಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ ಅಂತಾನೆ ಹೇಳ್ಬೋದು ಹಾಗೇನೆ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂಥ ಈ ಒಂದು ಓಲೆ ಹಾಗೂ ಜುಮ್ಕಿಯನ್ನು ನೀವು ನೋಡ್ತಾ ಇರ್ಬೋದು ತುಂಬ ಸಿಂಪಲ್ ಆಗಿರುವಂಥ ಈ ಒಂದು ಓಲೆ ಜುಮ್ಕಿ ಹತ್ತೊಂಬತ್ತು ಸಾವಿರದ ಐನೂರು ರೂಪಾಯಿಯಲ್ಲಿ ನಮಗೆ ಸಿಗ್ತಾ ಇರುವಂಥದ್ದು ಹಾಗೆ ಇದು ಕೂಡ ಒಂದು ಸಿಂಪಲ್ ಆಗಿರುವಂಥ ಒಂದು ಫಂಕ್ಷನ್ಗೆ ನಾವು ಸ್ಯಾರಿಯನ್ನು ವೇರ್ ಮಾಡಿದಾಗ ಕೂಡ ಈ ರೀತಿಯಾದ ಒಂದು ಓಲೆ ಜುಮ್ಕಿನ ವೇರ್ ಮಾಡ್ಬೋದು ತುಂಬ ಚೆನ್ನಾಗಿರುತ್ತೆ ಹಾಗೆ ಒಂದು ಚಿಕ್ಕ ಮಕ್ಕಳಿಗೂ ಕೂಡ ಒಂದು ಅವರ ಒಂದು ದಾವಣೆಯನ್ನ ಹಾಕಿದಾಗ ಅಥವಾ ಲಂಗವನ್ನು ಹಾಕೋದಾಗಿರ್ಬೋದು ಅಥವಾ ಉದ್ದಲಂಗ ಈ ಥರದ್ದೆಲ್ಲ ಹಾಕಿದಾಗ ಹಿಂಗಿದ್ದೆಲ್ಲ ಒಂದಾಗ ತುಂಬ ಟ್ರೆಡಿಷನಲ್ ಆಗಿ ನಾವು ಏನಾದರೂ ವೇರ್ ಮಾಡುವಂಥ ಒಂದು ಜ್ಯುವೆಲರಿಗಳು ಬೇಕು ಅನ್ನುವಂಥದ್ದಾದರೆ ಈ ಒಂದು ಓಲೆ ಜುಮಕಿಯನ್ನು ನೀವು ನೋಡ್ಬೋದು ತುಂಬಾ ಚೆನ್ನಾಗಿರುತ್ತೆ ಹಾಗೆ ಜುಮ್ಕಿಯದ ಮಧ್ಯದಲ್ಲಿ ಕೂಡ ಒಂದು ಚಿಕ್ಕದಾಗಿರುವಂಥ ಒಂದು ಗೋಲ್ಡ್ ಬೀಡ್ಸನ್ನು ಕೂಡ ಕೊಟ್ಟಿರುವಂಥದ್ದು ಹತ್ತೊಂಬತ್ತು ಸಾವಿರದ ಐನೂರು ರೂಪಾಯಿಯಲ್ಲಿ ಸಿಗ್ತಾ ಇರುವಂಥದ್ದು ಟ್ರೆಡಿಷನಲ್ ಲುಕ್ ಗೆ ಆಗುವಂತಹ ಜುವೆಲರಿಗಳೇ ಬೇರೆ ಇರುತ್ತೆ ಹಾಗೆ ತುಂಬಾ ಆಗಿ ಕಾಣುವಂತಹ ಜುವೆಲರಿಗಳೇ ಬೇರೆ ಇರುತ್ತೆ ನಾವು ಯಾವ ರೀತಿಯಾದ ಒಂದು ಫಂಕ್ಷನ್ಗಳಿಗೆ ಯಾವ ರೀತಿಯಾದ ಒಂದು ಜುವೆಲರಿಗಳನ್ನ ವೇರ್ ಮಾಡಬೇಕು ಅನ್ನೋದನ್ನ ನಾವು ತಿಳ್ಕೊಂಡ್ವಿ ಅಂತಂದ್ರೆ ಆ ರೀತಿಯಾದ ಒಂದು ಜ್ಯುವೆಲರಿಗಳನ್ನ ನಾವು ಆ ಒಂದು ಫಂಕ್ಷನ್ಗಳಿಗೆ ತಕ್ಕ ಹಾಗೆ ಆ ಒಂದು ಡ್ರೆಸ್ಗೆ ತಕ್ಕ ಹಾಗೆ ನಾವು ವೇರ್ ಮಾಡ್ಕೋಬಹುದು ಹಾಗೆಯೇ ಇಲ್ಲಿ ಕಾಣ್ತಿರುವಂತಹ ಈ ಒಂದು ಓಲೆ ಹಾಗೂ ಜುಮಕೆ ನೋಡಬಹುದು ಇದು ಆಫ್ ಜುಮಕ ಬಂದಿರುವಂಥದ್ದು ಹಾಗೆ ಇದರಲ್ಲಿ ಕೂಡ ನಮಗೆ ನೋಡ್ತಾ ಇರಬಹುದು ಒಂದು ಪಿಂಕ್ ಕಲರ್ ರೂಪಿಮಣಿಯನ್ನ ಕುಚ್ಚನಾಗಿ ಕೂಡ ಕೊಟ್ಟಿರುವಂತದ್ದು ಹಾಗೆ ಮೆರೂನ್ ಸ್ಟೋನ್ ಅನ್ನು ಕೂಡ ಈ ಒಂದು ಓಲೆನಲ್ಲಿ ನಲವತ್ತೈದು ಸಾವಿರಕ್ಕೆ ನಮಗೆ ಈ ಒಂದು ಓಲೆ ಸಿಗ್ತಾ ಇರುವಂಥದ್ದು ಹಾಗೆ ನಮಗೆ ಡೈಲಿ ಯೂಸ್ಗೆ ಆಗುವಂತಹ ಒಂದು ಪೆಂಡೆಂಟ್ ಬೇಕು ಅನ್ನುವಂತಂದ್ರೆ ಈ ಒಂದು ಪೆಣೆಂಟ್ ನೀವು ನೋಡಬಹುದು ತುಂಬಾನೇ ಚೆನ್ನಾಗಿದೆ ಆರು ಸಾವಿರದ ಏಳ್ನೂರ ನಲವತ್ತು ರೂಪಾಯಿಗೆ ನಮಗೆ ಇದು ಸಿಗ್ತಾ ಇರುವಂಥದ್ದು ಹಾಗೆ ನಮಗೆ ಗ್ರೀನ್ ಸ್ಟೋನ್ ಇರುವಂತದ್ದು ಇದರಲ್ಲಿ ಹಾಗೆ ನಾನು ಇವತ್ತು ಏನು ತೋರಿಸಿದ ಜುವೆಲ್ಲರಿಗಳು ಇವೆಲ್ಲವೂ ಕೂಡ ಬ್ಯಾಂಗ್ಳೂರ್ ಇರುವಂಥ ಇರುವಂತ ಓದೋಸ್ ಜುವೆಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂಥದ್ದು ಹಾಗೆಯೇ ಈ ಒಂದು ಶಾಪಿನ ನಂಬರ್ ಡಿಸ್ಕ್ರಿಪ್ಷನಲ್ಲಿ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ ಹಾಗೆ ನಾನು ಕಮೆಂಟಲ್ಲಿ ಅಲ್ಲಿ ಕೂಡ ಪಿನ್ ಮಾಡಿರ್ತೀನಿ ನೀವು ಅಲ್ಲಿ ಕೂಡ ಚೆಕ್ ಮಾಡ್ಕೋಬೋದು ಹಾಗೆಯೇ ಇಲ್ಲಿ ಕಾಣ್ತಿರುವಂಥ ಈ ಒಂದು ಕ್ರಿಸ್ಟಲ್ ಬಿಡಿಸ್ ನೆಕ್ಲೆಸ್ನ ನೀವು ನೋಡಬಹುದು ನೋಡ್ತಾ ಇರಬಹುದು ಇದು ನಮಗೆ ಕೇವಲ ಏಳು ಸಾವಿರ ರೂಪಾಯಿಗೆ ಇರುವಂಥದ್ದು ಆದರೆ ನಮಗೆ ಇಲ್ಲಿ ಚಿನ್ನದ ಗುಂಡುಗಳು ಕೂಡ ನಮಗೆ ನೋಡಬಹುದು ಆರು ಚಿನ್ನದ ಗುಂಡುಗಳನ್ನ ನಮಗೆ ಎರಡೂ ಸೈಡ್ ಅಲ್ಲಿ ಮಧ್ಯದಲ್ಲಿ ಕೂಡ ನಾವು ನೋಡಬಹುದು ಒಂದು ಪೆಣೆಂಟ್ ನ ಬದಲಿಗೆ ಚಿನ್ನದ ಗುಂಡನ ಕೊಟ್ಟಿರುವಂಥದ್ದು ಹಾಗೆ ಅದೇ ಒಂದು ಸೈಜ್ ನಲ್ಲಿ ಚಿನ್ನದ ಗುಂಡನ ಅದರ ಮಧ್ಯದಲ್ಲಿ ಕೂಡ ನಾವಿಲ್ಲಿ ನೋಡ್ತಾ ಇರಬಹುದು ಬ್ಯಾಕ್ ಸೈಡ್ ಅಲ್ಲಿ ಥ್ರೆಡ್ ಇರುವಂತದ್ದು ತುಂಬಾನೇ ಚೆನ್ನಾಗಿ ಬಂದಿದೆ ಈ ಒಂದು ನೆಕ್ಲೆಸ್ ಅಂತಾನೆ ಹೇಳ್ಬೋದು ಹಾಗೆ ಇಷ್ಟು ಅಲ್ಲಿ ಸಿಕ್ಕುತ್ತೆ ಅಂತಂದ್ರೆ ಅಂದರೆ ಈಗಿನ ಒಂದು ಚಿನ್ನದ ರೇಟ್ ಅಲ್ಲಿ ಕೂಡ ನಾವು ಇಷ್ಟು ಕಡಿಮೆ ಒಂದು ಪ್ರೈಸ್ ಅಲ್ಲಿ ಕೂಡ ನಾವು ಇಷ್ಟು ಚೆನ್ನಾಗಿರುವಂತಹ ಒಂದು ಚಿನ್ನದ ನೆಕ್ಲೆಸ್ನ ಮಾಡಿಸ್ಕೋಬೋದ ಅಂತಂದರೆ ಖಂಡಿತವಾಗಿಯೂ ನಾವು ಈ ರೀತಿಯಾಗಿ ನಾವು ಯೋಚನೆ ಮಾಡಿದರೆ ಹೀಗೂ ಮಾಡಿಸ್ಕೋಬಹುದು ಅಂತ ಯೋಚನೆ ಮಾಡಿದ್ರೆ ಖಂಡಿತವಾಗಿ ತುಂಬ ಕಡಿಮೆ ಗ್ರಾಮಲ್ಲಿ ಇನ್ನೂ ನಾವು ಒಂದು ಮೂರು ನಾಲ್ಕು ಸಾವಿರಕ್ಕೆಲ್ಲ ಕೂಡ ನಾವು ಒಂದು ಚಿನ್ನದ ನೆಕ್ಲೆಸ್ಗಳನ್ನ ಮಾಡಿಸ್ಕೋಬಹುದು ಹೇಗೆ ಏನನ್ನ ಕೂಡ ನಾನು ನಿಮಗೆ ನೆಕ್ಸ್ಟ್ ತೋರಿಸ್ತೀನಿ ಹಾಗೆ ಇಲ್ಲಿ ಕಾಣ್ತಿರುವಂಥ ಈ ಒಂದು ನೆಕ್ಲೆಸ್ ಕೂಡ ನೋಡ್ಬೋದು ಇದರಲ್ಲಿ ಕೂಡ ನಮಗೆ ಕೊಟ್ಟಿರುವಂಥ ಈ ಒಂದು ಬೀಡ್ಸ್ ಏನಿದೆ ತುಂಬ ಚೆನ್ನಾಗಿದೆ ನೋಡ್ಬೋದು ಒಂದು ಚಿನ್ನದ ಬೀಡ್ಸ್ ಏನಿದೆ ಹಾಗೆ ಇದರಲ್ಲಿ ಕೂಡ ನಮಗೆ ಒಂದು ಗ್ರೀನ್ ಕಲರ್ ಕ್ರಿಸ್ಟಲ್ ಬೀಡ್ಸ್ ಇರುವಂಥದ್ದು ಹಾಗೆ ನಮಗೆ ಫ್ರಂಟಲ್ಲಿ ಕೂಡ ಕೊಟ್ಟಿರುವಂಥ ಒಂದು ಚಿನ್ನದ ಗುಂಡಿನ ಡಿಸೈನ್ ಕೂಡ ತುಂಬ ಚೆನ್ನಾಗಿದೆ ಹಾಗೆ ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು ಈ ಒಂದು ನೆಕ್ಲೆಸ್ ಕೂಡ ನಮಗೆ ಏಳು ಸಾವಿರದಲ್ಲಿ ಮಾಡಿಸ್ಕೋಬೋದು ಹಾಗೇನೆ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಈ ಒಂದು ಚೈನ್ ನೀವು ನೋಡಬಹುದು ಇದು ಕೂಡ ನಮಗೆ ಡೈಲಿ ಯೂಸ್ಗೆಲ್ಲ ಅಂತೂ ತುಂಬಾ ಚೆನ್ನಾಗಿರುತ್ತೆ ಹಾಗೆ ದೂರ ದೂರಕ್ಕೆ ನಮಗೆ ಚಿನ್ನದ ಗುಂಡುಗಳು ಕೂಡ ಇರುವಂತದ್ದು ಇದು ನಮಗೆ ಮೂವತ್ತೊಂದು ಸಾವಿರದ ಒಂಬೈನೂರು ರೂಪಾಯಿ ಸಿಗ್ತಾ ಇರುವಂತದ್ದು ಹಾಗೆ ನಾನು ನಿಮಗೆ ಮೊದಲು ಗ್ರೀನ್ ಸ್ಟೋನ್ ನ ಒಂದು ಅಲ್ವಾ ನ ರೀತಿಯಾದ ಒಂದು ಪೆಂಡೆಂಟ್ ನ ಇದಕ್ಕೆ ವೇರ್ ಮಾಡಿದ್ರು ಕೂಡ ಇನ್ನೂ ಚೆನ್ನಾಗಿ ಕಾಣುತ್ತೆ ಡೈಲಿ ಯೂಸ್ ಯೂಸ್ಗೊಂದು ತುಂಬಾ ಚೆನ್ನಾಗಿರುತ್ತೆ ಅಂತಾನೆ ಹೇಳ್ಬೋದು ಹಾಗೆ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಈ ಒಂದು ಹಾರನ ನೀವು ನೋಡಬಹುದು ಇದು ನಮಗೆ ಆರು ಸಾವಿರದ ನಾನೂರು ರೂಪಾಯಿಗೆ ಸಿಗ್ತಾ ಇರುವಂತದ್ದು ಬ್ಯಾಕ್ ಸೈಡ್ ಅಲ್ಲಿ ಥ್ರೆಡ್ ಇರುವಂತದ್ದು ಹಾಗೆ ಚಿನ್ನದ ಗುಂಡಿನ ಡಿಸೈನ್ ಅಂತೂ ತುಂಬ ಚೆನ್ನಾಗಿದೆ ಹಾಗೆ ವೈಟ್ ಬೀಡ್ಸನ್ನು ಕೂಡ ನಮಗೆ ತುಂಬ ಎಳೆ ಎಳೆಯಾಗಿ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು ಹಾಗೆ ಫ್ರೆಂಡ್ಸ್ ನಾನಿವತ್ತು ತೋರಿಸಿರುವಂಥ ಡಿಸೈನ್ಸ್ಗಳು ಎಲ್ಲವೂ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೊಳ್ತೀನಿ ಹಾಗೆ ನಿಮಗೆ ಇನ್ನೇನಾದರೂ ಡೌಟ್ ಇದ್ದರೆ ಅಥವಾ ನಿಮಗೇನಾದರೂ ಇನ್ನೂ ಏನೋ ಹೆಚ್ಚಿನ ಇನ್ಫಾರ್ಮೇಷನ್ ಏನೋ ಬೇಕು ಅಂತಂದರೆ ನನಗೆ ಕಮೆಂಟಲ್ಲಿ ಕೂಡ ಕೇಳ್ಬೋದು ರಿಪ್ಲೈ ಮಾಡ್ತೀನಿ ಹಾಗೇ ಇಲ್ಲಾಂದರೆ ನಾನು ಕೊಟ್ಟಿರುವಂಥ ನಂಬರ್ಗೆ ನೀವು ಕಾಲ್ ಮಾಡಿ ಫುಲ್ ನ ಕೂಡ ತೊಗೋಬೋದು ನಿಮಗೆ ನಂಬಿಕೆ ಬಂತು ಅಂದರೆ ನೀವು ವಾಟ್ಸಾಪ್ ಮೂಲಕ ಆರ್ಡ್ರು ಮಾಡಬಹುದು ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ಹಾಗೆಯೇ ಫ್ರೆಂಡ್ಸಿ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಪ್ಲೀಸ್ ಹೋಗಿಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ತುಂಬಾನೇ ಇಂಪಾರ್ಟೆಂಟು ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ರಿಲೇಟಿವ್ಗೆ ಕೂಡ ಶೇರ್ ಮಾಡಿ ಹಾಗೆ ಅವರು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ನಿಮ್ಮ ಸಪೋರ್ಟ್ ಕೂಡ ತುಂಬಾನೇ ಅಗತ್ಯ ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಒಂದು ಕರೆಕ್ಷನ್ಗಳಿಗೆ ಮತ್ತೆ ಬರ್ತೀನಿ ಥ್ಯಾಂಕ್ ಯು